ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನೋಡಿ, ಇವತ್ತಿನ ತರಗತಿಯಲ್ಲಿ 4ನೇ ಸೆಮಿಸ್ಟರ್ BA optional Kannada ವಿದ್ಯಾರ್ಥಿಗಳಿಗಾಗಿ ಮುಂದುವರೆದ ಭಾಗ ಚಾವಡಿ ಕೂಟ ಕಥಾಭಾಗದ ಎರಡನೇ ಭಾಗದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳಿ ಕೆಲವೊಂದು ವಿಚಾರಗಳು ಇಂದಿನ ತರಗತಿಯಲ್ಲಿ ಚರ್ಚೆ ಮಾಡಿದ್ದೆ. ಯಾಕೆಂದ್ರೆ 10 ಅಂಕದ ಒಂದು ಪ್ರಶ್ನೆ ಈ ಒಂದು ಕಥಾಭಾಗದಿಂದ ಬರೋದ್ರಿಂದ ಸ್ವಲ್ಪ ಸವಿಸ್ತಾರವಾಗಿ ತಿಳ್ಕೊಂಡ್ರೆ ನಿಮ್ಗೂ ಕೂಡ ಪರೀಕ್ಷೆಗೆ ತುಂಬಾ ಉಪಯುಕ್ತವಾಗುತ್ತೆ ಅಂತ ಭಾವಿಸ್ತಾ, ನೋಡಿ, ಮುಂದುವರೆದ ಈ ಎರಡನೇ ಭಾಗದಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಹಳೆ ತಲೆಮಾರು ಮತ್ತೆ ಹೊಸ ತಲೆಮಾರು ಎರಡೂ ವಿಚಾರಗಳನ್ನ, ಎರಡೂ ಪಾತ್ರಗಳು ಎಷ್ಟರ ಮಟ್ಟಿಗೆ ಏನೆಲ್ಲ ಮಾತನಾಡ್ತಾ ಇದ್ದಾವೆ ಅನ್ನೋದನ್ನ ನೋಡೋಣ. ನೋಡಿ, ನಾಗರಿಕತೆ, ಆಧುನಿಕತೆಯ ವಿದ್ಯಮಾನಗಳನ್ನ ತಿಳಿದಂತಹ ಒಂದು ನಾಗರಿಕತೆಗೆ ಹತ್ತಿರವಾಗಿರ್ತಕ್ಕಂತಹ ಕೆಲವೊಂದು ಈ ಇಂಗ್ಲಿಷ್ ಅನ್ನ ಬಳಸುವಂತಹ ಒಬ್ಬ ಇಲ್ಲಿ ಹೆಣ್ಣು ಇದ್ದಾರೆ ಅಥವಾ ಮಹಿಳೆ ಇದ್ದಾರೆ. ಯಾರು ಇಲ್ಲಿ? ಸುಶೀಲಮ್ಮ ಸ್ವಲ್ಪ ನಾಗರಿಕತೆ ಎನಿಸಿಕೊಂಡವಳು. ಇಲ್ಲಿ ನಾಗರಿಕಳು ಎನಿಸಿಕೊಂಡಂತಹವಳು ಅಲ್ಲಲ್ಲೇ ಸಮರ್ಪಕವಾಗಿ ಏನ್ ಮಾಡ್ತಾ ಇಲ್ಲಪ್ಪ ಅಂತಂದ್ರೆ ಕೆಲವೊಂದು ಅನವಶ್ಯಕವಾದಂತಹ ಇಂಗ್ಲಿಷ್ ಶಬ್ದಗಳನ್ನು ಕೂಡ ಅಲ್ಲಿ ಬಳಸ್ತಾ ಇದ್ದಂತಹ, ಮಾತಿನ ಮಧ್ಯ ಇಂಗ್ಲಿಷ್ ಶಬ್ದಗಳನ್ನ ಬಳಸ್ತಾ ಇರ್ತಕ್ಕಂತಹ ಮಹಿಳೆ ಯಾರಪ್ಪ ಅಂದ್ರೆ ಸುಶೀಲಮ್ಮ, ಈ ಕಥಾಭಾಗದಲ್ಲಿ ಬರ್ತಕ್ಕಂತಹ ಒಬ್ಬ ಹೆಣ್ಣು ಮಗಳು. ಹಾಗೇನೆ ಇನ್ನೊಂದ್ ಕಡೆ ಇದನ್ನ ನಾವು ನೋಡಿದಂತ ಸಂದರ್ಭದಲ್ಲಿ ಆ ಇಂಗ್ಲಿಷ್ ಶಬ್ದವನ್ನ ಬಳಸ್ತಕ್ಕಂತಹ ಒಂದು ಶಕ್ತಿ, ಒಂದು ವಿದ್ಯೆ ಅವಳು ಕಲ್ತಿದ್ಲು. ಹಾಗೇನೆ ಆ ವಿದ್ಯಾಶಕ್ತಿಯಿಂದಾಗಿ ಅವಳು ಎಷ್ಟೋ ಸಲ ಅಲ್ಲಿರ್ತಕ್ಕಂತಹ ಹೆಂಗಸರ ಬಾಯನ್ನು ಮುಚ್ಚಿಸಿದ್ದು ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಆದ್ರೆ ನಮ್ಮ ಗಟ್ಟಿಗಿತ್ತಿ ಗಂಗಜ್ಜಿ ಇದಾರಲ್ಲ, ಇವ್ರು ಯಾರೇ ಏನೇ ಹೇಳಿದ್ರು ಕೂಡ ಅವರು ಅವರ ವಾದವೇ, ಅವರ ಸಂಪ್ರದಾಯನೇ, ಅವ್ರದೇ ಆದಂತಹ ಸಿದ್ಧಾಂತಗಳನ್ನ ಅವರು ಬಿಟ್ಕೊಡ್ತಿರ್ಲಿಲ್ಲ. ನೋಡಿ, ಗಂಗಜ್ಜಿ ಇಂತಹ ವಿದ್ಯೆಗೆ ಎದರಿ ತನ್ನನ್ನ ಬಿಟ್ಟು ಕೊಡೋದಕ್ಕೆ ತಯಾರಾಗಿರ್ಲಿಲ್ಲ. ಅವರಿಗೆ ಯಾವಾಗ್ಲೂ ಕೂಡ ಸ್ವಲ್ಪ ಸಿಟ್ಟು. ಹಾಗೇನೆ ಇವ್ರು ಯಾವಾಗ ಈ ಅಕ್ಕಿ ಪಾಯಸದ ವಿಚಾರಗಳು ಅಲ್ಲಿ ನಡೀತಾ ಇತ್ತು, ಆಗ ಅವ್ರೇನ್ ಮಾಡಿದ್ರು, ಅತ್ತಿಯನ್ನ ಪುಟ್ಟಿಗೆ ತುಂಬಿಸುತ್ತಾ ಅಲ್ಲಿಂದ ಎದ್ದು ಹೇಳತೊಡಗಿದ್ರು. ಹಾಗೇನೆ ಏನು ಈ ಕಲಿಗಾಲ ಅಲ್ಲ, ನೋಡಿ ಗಂಗಜ್ಜಿ ಹೇಳ್ತಾ ಇದ್ರೆ, ಏನಪ್ಪಾ ಇದು ಕಲಿಗಾಲ, ಏನಿದು ಕಲಿಯುಗ, ಅಲ್ಲ, ದೊಡ್ಡವರ ಮಾತಿಗೆ ಪ್ರತಿ ಎಂದರೇನು ಅಂದ್ರೆ ದೊಡ್ಡವರ ಮಾತಿಗೆ ಪ್ರತಿಯುತ್ತರವನ್ನು ಕೊಡ್ತಕ್ಕಂತಹ ಇವರ ಒಂದು ಸೊಕ್ಕು ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ಇಲ್ಲಿ ಗಂಗಜ್ಜಿ ಬೈತಾ ಇದ್ದಾರೆ ಸುಶೀಲಮ್ಮ ಮತ್ತೆ ಅಲ್ಲಿರ್ತಕ್ಕಂತಹ ಸುಬ್ಬಕ್ಕ, ನಾಗತ್ತೆ ಇವರೆಲ್ರಿಗೂ ಕೂಡ. ಹಾಗೇನೆ ಅಲ್ಲೇ ಸುಶೀಲ ಏನಾದರೂ ಮಾಡಿದರೆ ಇಲ್ಲಿ ಕೊಪ್ಪರಿಕೆ ತುಂಬಾ ಮಾಡಬೇಕು ಅಂತ ಅಲ್ಲ, ನೋಡು ಶಾಸ್ತ್ರಕ್ಕೆ ತಕ್ಕ ಹಾಗೆ ನೋಡು, ಅಕ್ಕಿ ಪಾಯಸದ ತೊಕ್ಕೋ ಅಥವಾ ಎಲ್ಲ ಒಂದ್ ಕಡೆ ಚಟಾಕೋ ಅಕ್ಕಿ ಪಾವು ಹಾಲು, ಹಾಗೇನೆ ಇಲ್ಲಿ ಎಲ್ಲ ಒಂದ್ ಕಡೆ ಸ್ವಲ್ಪ ಬೆಲ್ಲ, ಹಾಗೇನೆ ಇಲ್ಲಿ ಏಲಕ್ಕಿ, ಇಷ್ಟನ್ನ ಇದ್ದ ಹಾಕಿದ್ರೇನೆ ಪಾಯಸ ಪಸಂದಾಗ ಆಗ್ತದೆ. ಆದ್ರೆ ಅದನ್ನ ನೋಡು, ಅದಕ್ಕೆ ನೀವು ಈ ರೀತಿ ಎಲ್ಲ ಮಾತನಾಡ್ತಾ ಇದ್ದೀರಲ್ಲ ಅಂತಕ್ಕಂಥದ್ದು. ಇಷ್ಟೆಲ್ಲ ಆದ್ಮೇಲೆ ನನಗೆ ಯಾಕಮ್ಮ ಅಯ್ಯೋ ಬಿಡು ಅನ್ನೋ ರೀತಿಯಲ್ಲಿ ಇಲ್ಲಿ ಶುಕ್ರವಾರ ಮಂಗಳವಾರದಂದು ಮೇಜಿನ ಮೇಲೆ ಬಟ್ಟೆ ಹಾಕಿ ಅದರ ಮೇಲೆ ಪಿಂಗಾಣಿ ತಟ್ಟೆಯನ್ನ ಇಟ್ಟು ಎರಡು ಕೈಗಳಿಂದ ಊಟ ಮಾಡಿದರೆ ಯಾರು ಬೇಡ ಎನ್ನುತ್ತಾರೆ. ಇಲ್ಲಿ ಏನೋ ಈ ಹಾಳ್ ಬಾಯಿ ನೋಡಿ, ಅವ್ರಿಗೆ ಅವರೇ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಗಂಗಜ್ಜಿ. ಈ ಹಾಳ್ ಬಾಯಿ ಹೇಳಿ ಹೇಳಿ ಅಭ್ಯಾಸಗೊಂಡಿದೆ ಎನ್ನುತ್ತಾ ಅಲ್ಲಿಂದ ಸೀದಾ ಹೊರಟೋಗ್ತಾರೆ. ಆನಂತರ ಇಲ್ಲಿ ಕೆಲವೊಂದು ಇನ್ನೊಂದು ವಿಚಾರ, ಯಾಕೆ ಈ ಗಂಗಜ್ಜಿಗೆ ಈ ಅಕ್ಕಿ ಪಾಯಸದ ಮೇಲೆ ಅಷ್ಟೊಂದು ವ್ಯಾಮೋಹ ಅಥವಾ ಅಷ್ಟೊಂದು ಪ್ರೀತಿ ಅಂದ್ರೆ, ಗಂಗಜ್ಜಿಗೆ ಚಿಕ್ಕಂದಿನಿಂದಲೂ ಕೂಡ ಇಲ್ಲಿ ಅಕ್ಕಿ ಪಾಯಸ ಅಂತ ಅಂದ್ರೆ ಅದನ್ನ ತಿನ್ನುವಂತಹ ಒಂದು ಚಟ ಇತ್ತು, ಒಂದು ಅದರ ಮೇಲೆ ಒಂದು ಆಸೆ. ಅಕ್ಕಿ ಪಾಯಸ ಮಾಡಿದರೆ ಏನೋ ಒಂದು ದೊಡ್ಡ ಹಬ್ಬವಾದಂತೆ, ಏನೋ ಒಂದು ದೊಡ್ಡ ಕೊಂಡಾಟ, ಏನೋ ಒಂದು ದೊಡ್ಡ ಸಂಭ್ರಮ ಈ ಗಂಗಜ್ಜಿಯ ಪಾಲಿಗೆ ಆಗ್ತಾ ಇತ್ತು ಅಂತಕ್ಕಂಥದ್ದು. ಈಗ ಇದನ್ನೆಲ್ಲ ಸುಶೀಲಮ್ಮ ಮುಗುಳ್ನಗುತ್ತಾ, ಅಲ್ಲ ಈ ಅಜ್ಜಿಗೆ ಇಷ್ಟು ವಯಸ್ಸಾದ್ರೂ ಕೂಡ ಎಷ್ಟು ಸಿಟ್ಟು ಮಾತ್ರ ಕಡಿಮೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಸುಶೀಲಮ್ಮ. ಹೀಗೆ ನಾಗತ್ತೆ, ಏ ಹೋಗಲಿ ಮುದುಕರನ್ನ, ಹೋಗಲಿ ಬಿಡು, ಮುದುಕರನ್ನ ಹೀಯಾಳಿಸಬಾರದು ಅಂತ ಈಗ ಬೇರೆ ವಿಚಾರದ ಬಗ್ಗೆ ಮಾತಿಗೆ ಬರ್ತಾರೆ. ಹಬ್ಬಕ್ಕೆ ಯಾವ ಸೀರೆ ತೆಗೆದಿರಿ ಅನ್ನುವಂತಹ ವಿಚಾರಗಳು. ಸುಶೀಲಮ್ಮನ ಮುಖವನ್ನ ತಿರುಗಿಸಿ, ಅಯ್ಯೋ ಏಳ್ ಸೀರೆ ಏನು, ಹಬ್ಬಕ್ಕೆ ಯಾವ ಸೀರೆಯನ್ನ ತೆಗೆದುಕೊಂಡ್ರಿ? ಸುಶೀಲಮ್ಮ ಮುಖವನ್ನ ತಿರುಗಿಸಿ, ಸಾಕು ಆ ಸೀರೆ ತೆಗೆದ ವೈಭವ. ಏನ್ ಸೀರೆಯೋ ಆದ್ರೂ ನಮ್ಮವರಿಗೆ ಎಕಾನಮಿಯೇ ತಿಳಿಯುವುದಿಲ್ಲ ನೋಡಿ. ಈ 6 ಗಜ ಸಿಲ್ಕ್ ಅನ್ನ ತೆಗೆದಿದ್ರೆ ನೀಟಾಗಿ ಸೀರೆ ಆಗ್ತಿತ್ತು. ಏನೋ ಈ ಹಬ್ಬಕ್ಕೆ ಕಚ್ಚೆ ಹಾಕಿ ಉಟ್ಕೋಬೇಕಂತ 18 ಮೊಳ ಈ ಗೋಣಿ ಪಟ್ಟೆಯನ್ನ ಇಲ್ಲಿ ತೆಗೆದಿದ್ದಾರೆ ನೋಡಿ. ಇಲ್ಲೂ ಕೂಡ ಅವರ ಒಂದು ನಾಗರಿಕತೆ ನಾವು ಗಮನಿಸಬೇಕಾಗಿದೆ. ಎಷ್ಟರ ಮಟ್ಟಿಗೆ ಆ ಆಧುನಿಕ ವಿದ್ಯಮಾನಗಳನ್ನ ಅಥವಾ ಆ ವಿದ್ಯೆ ಎಷ್ಟರ ಮಟ್ಟಿಗೆ ಇಲ್ಲಿ ಆಂಗ್ಲ ಪದಗಳನ್ನ ಬಳಸ್ತಾ ಇದ್ದಾರೆ. ಎಕಾನಮಿ, ಅವ್ರಿಗೆ ಈ ಹಣಕಾಸಿನ ವಿಚಾರಗಳೇ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಇಲ್ಲಿ ಕೇವಲ ಇಲ್ಲಿ 6 ಗಜ ತಗೊಂಡಿದ್ರೆ ಆಗ್ತಿತ್ತು, ಇಲ್ಲಿ 18 ಮೊಳದ ಒಂದು ದೊಡ್ಡ ಸೀರೆಯನ್ನ ತೆಗೆದುಕೊಂಡು ಅವ್ರು ಏನ್ ಮಾಡಿದಾರಪ್ಪ ಅಂತಂದ್ರೆ ಕಚ್ಚೆಯನ್ನ ಹಾಕ್ಬೇಕಂತೆ ಹಬ್ಬಕ್ಕೆ, ಅದು ಒಂದು ಸಂಪ್ರದಾಯ ಅಂತ ಹೇಳ್ತಾ ಇದ್ದಾರೆ.
ಅತ್ತೆಯವರು ಈ ಸೀರೆಯೊಂದಿಗೆ 3 ಸೀರೆಗಳಾದವು. ಹೀಗೆ ಮಳಿಗೆಯವನು ಕ್ರೆಡಿಟ್ ಬಿಲ್ನಲ್ಲಿ ಹಾಗಾದರೂ ಏನೋ ಸಂಪ್ರದಾಯವಂತಮ್ಮ, ಈ ಸಲ್ಲದ ಸಂಪ್ರದಾಯಗಳಿಂದಲೇ ನಮ್ಮವರಿಗೆ ಇಂತಹ ಬಡಸ್ಥಿತಿ ಬಂದಿರತಕ್ಕಂಥದ್ದು ಅಂತ ನೋಡಿ. ಇವರು ಸಂಪ್ರದಾಯಗಳನ್ನ ಬಿಡಬೇಕು ಅನ್ನುವಂತಹ ಒಂದು ವಿಚಾರವನ್ನ ಇಟ್ಕೊಂಡು, ಯಾಕಂದ್ರೆ ಈ ಸಂಪ್ರದಾಯ ಆಚಾರ ಅಂತ ಹೇಳಿದ್ರೆ ನಾವ್ ಈ ರೀತಿ ಬಡವರಾಗ್ತಾ ಇದೀವಿ ನೋಡಿ. ಪಾಶ್ಚಾತ್ಯರು ನೋಡಿ, ನೋಡಿ ಅವರ ಸಂಪ್ರದಾಯ ನೋಡಿ ಹೇಗಿದೆ. ಕಾಲ ಬದಲಾದಂತೆ ನಾವು ಕೂಡ ಆಗ್ಬೇಕು ಅಂತಕ್ಕಂಥದ್ದು, ನಾವು ಬದಲಾವಣೆಯನ್ನ ಬಯಸ್ಬೇಕು ಅಂತಕ್ಕಂತಹದ್ದು. ನೋಡಿ, ಸುಶೀಲಮ್ಮನವರ ವಾದ ಏನಾಗಿದೆಯಪ್ಪ ಅಂತಂದ್ರೆ, ನಾವು ಬದಲಾವಣೆಯನ್ನ ಬಯಸ್ಬೇಕು, ಯಾಕೆಂದ್ರೆ ಕಾಲ ಬದಲಾದಂತೆ ನಾವು ಕೂಡ ಬದಲಾಗ್ಬೇಕು ಅನ್ನುವಂತಹ ಒಂದು ಮನೋಭಾವ ಇಲ್ಲಿ ಸುಶೀಲಮ್ಮನವರದನ್ನ ನಾವು ಅವರ ಪಾತ್ರದಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ಪಾಶ್ಚಾತ್ಯರ ರೀತಿ ನಾವು ಬದಲಾಗ್ತಾ ಹೋಗ್ಬೇಕು ಅನ್ನುವಂಥದ್ದು. ಹಾಗೇನೆ ನೋಡಿ, ಹುಟ್ಟಿದ ಮಗು ಹಾಗೆಯೇ ಇದ್ದರೆ ಗತಿ ಏನ್ರಿ, ಕಾಲ ಕಳೆಯುತ್ತಾ ಬೆಳೆಯುವುದಿಲ್ಲವೇ? ಹಾಗೆ ಸಂಪ್ರದಾಯಗಳನ್ನ ಬಿಟ್ಟು ನಾವು ಬದಲಾಗ್ಬೇಕು. ಇಲ್ಲಿ ಕೆಟ್ಟು ಹೋಗುವುದು ಏನೂ ಇಲ್ಲ ನೋಡಿ, ಕೆಲವೊಂದನ್ನ ಬದಲಾಗ್ಬೇಕು. ನೇರವಾಗಿ ಈಗ ಏನಾಗ್ತಾ ಇದೆಯಪ್ಪ ಅಂದ್ರೆ, ತುದಿಯವರೆಗೆ ಉಡುವಂತಹ ಸೀರೆಯ ಚಂದವೇನು, ಇಲ್ಲಿ ಎಕ್ಸ್ಪೋಸ್ ಮಾಡುವಂತಹ ಆ ಕಚ್ಚೆಯ ಮಹತ್ವವೇನು, ಎಲ್ಲ ಒಂದ್ ಕಡೆ ಬ್ಲೈಂಡ್ ಬಿಲೀಫ್ ಇವ್ರದ್ದು. ಇಲ್ಲಿ ಸೀರೆ ಆಗಿರ್ಬೋದು ಅಥವಾ ಕಚ್ಚೆ ಆಗ್ತಕ್ಕಂಥದ್ದು, ಇವೆಲ್ಲವೂ ಇವರೆಲ್ಲ ಒಂದ್ ಕಡೆ ಬ್ಲೈಂಡ್ ಬಿಲೀಫ್, ಇವರ ಒಂದು ಕುರುಡು ನಂಬಿಕೆ ಎನ್ನುವಂಥದ್ದು ಅಲ್ಲ ರೀ. ಅಲ್ದಿದ್ರೆ ನೋಡಿ, ರಾಮನ ಪತ್ನಿ ಸೀತೆ ಕಚ್ಚೆ ಹಾಕುವುದನ್ನ ಯಾರಾದರೂ ಇಲ್ಲಿ ಎಲ್ಲ ಒಂದ್ ಕಡೆ ನಾವು ಕ್ಷತ್ರಿಯಳಾಗಿದ್ದನ್ನ ಅಥವಾ ಯಾರಾದರೂ ನೋಡಿದ್ದುಂಟೆ? ಅಥವಾ ಒಂದು ವೇಳೆ ನೋಡಿದರು ಅನ್ಕೊಂಡೋಣ, ಆದ್ರೆ ಕಚ್ಚೆಯು ಧೀರತ್ವದ ಇಲ್ಲಿ ಸೂಚಿಸುತ್ತದೆ. ಸೀತೆ ಕ್ಷತ್ರಿಯಳಾಗಿದ್ದಳು ಅಥವಾ ಕ್ಷತ್ರಿಯರ ಒಂದು ಸ್ವಭಾವ ಇಲ್ಲಿ ಸ್ವಭಾವತಃ ಧೀರರು. ಇದೀಗ ಕಚ್ಚೆ ಬ್ರಾಹ್ಮಣರಲ್ಲಿಯೂ ಕೂಡ ಮುಖ್ಯವಾಗಿ ಬಿಟ್ಟಿದೆ. ಹಾಗಾದ್ರೆ ಏನೇ ಆಗ್ಲಿ, ನಮ್ಮಂತಹ ಸಾತ್ವಿಕ ಭಾವದ ಅಬಲೆಯರಿಗೆ ಈ ಕಚ್ಚೆಯು ಎಲ್ಲ ಒಂದ್ ಕಡೆ ಸರ್ವಾರ್ಥ ಇಲ್ಲಿ ಏಳಿಸುವುದಲ್ಲ ಅಂತಕ್ಕಂಥದ್ದು. ನಮ್ಮಂತಹ ಅಬಲೆಯರಿಗೆ ಈ ಕಚ್ಚೆ ಅಂತಕ್ಕಂಥದ್ದು ಯಾವುದು ಹೇಳ್ ಮಾಡಿಸಿದ್ದಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಇಲ್ಲಿ ಧೀರತ್ವದ ಗುಣ ಅಂತಕ್ಕಂಥದ್ದು ಕ್ಷತ್ರಿಯರಲ್ಲಿ ಇರ್ತಕ್ಕಂತಹ ವಿಚಾರಗಳನ್ನ ಇಲ್ಲಿ ಮಾತನಾಡ್ತಾ ಮುಂದೆ ಸೀತಮ್ಮ ಹೇಳ್ತಾರೆ, ಕಚ್ಚೆ ಇಲ್ಲದಿದ್ದರೆ ಯಾರು ಯಾವ ಜಾತಿ, ಯಾವ ಕುಲ, ಯಾವ ಧರ್ಮ ಅನ್ನೋದು ಹೇಗೆ ನಾವು ತಿಳಿಯೋದು ಅಂತಕ್ಕಂಥದ್ದನ್ನ ಹೇಳ್ತಾ, ಇಲ್ಲಿ ಯಾರು ಅಯ್ಯರು ಯಾರು ಅಯ್ಯಂಗರ್ ಅನ್ನೋದು ನಾವ್ ಹೇಗೆ, ಯಾರು ದೇಶಸ್ಥರು ಯಾರು ಕರ್ನಾಟಕದವರು ಅಂತ ಹೇಗೆ ಗೊತ್ತಾಗುತ್ತೆ ಅಂತಕ್ಕಂಥ ವಿಚಾರಗಳನ್ನ ಸೀತಮ್ಮ ಹೇಳ್ತಾ ಇದ್ದಾರೆ. ಇಲ್ಲಿ ಸುಶೀಲಮ್ಮ, ಓಹೋಹೋ, ಕಚ್ಚೆ ಜಾತಿಗಳ ಅಡ್ವರ್ಟೈಸ್ಮೆಂಟ್, ಎಂದು ಈಗ ನನಗೆ ಗೊತ್ತಾಯಿತು. ಓಹೋ, ಹಾಗಾದ್ರೆ ಈ ಕಚ್ಚೆ ಅಥವಾ ಇವೆಲ್ಲ ಒಂದ್ ಕಡೆ ಜಾತಿಗಳ ಒಂದು ಅಡ್ವರ್ಟೈಸ್ಮೆಂಟ್ ಅಥವಾ ಜಾಹೀರಾತುಗಳ. ನೋಡಿ, ನಾಗತ್ತಿಯ ಮಾತಿನಲ್ಲಿ ತಮ್ಮ ಸಂಪ್ರದಾಯಗಳು ಎಲ್ಲ ಒಂದ್ ಕಡೆ ಬದಲಾಗಬೇಕು ಎನ್ನುವಂತಹ ವಾದವಿದ್ರು ಕೂಡ ಇಲ್ಲಿ ಸುಶೀಲಮ್ಮನವರು ಕೂಡ ಏನ್ ಹೇಳ್ತಾ ಇದ್ದಾರೆ, ಹೌದು ನಮ್ಮ ಸಂಪ್ರದಾಯಗಳು ಬದಲಾಗ್ಬೇಕು. ಯಾಕೆಂದ್ರೆ ಆ ಸಂಪ್ರದಾಯಗಳು ಬದಲಾಗ್ಬೇಕು ಅಂತಂದ್ರೆ ನಾವು ಬದಲಾಗ್ಬೇಕು ಅನ್ನೋ ಒಂದು ವಾದಗಳು ಈ ಒಂದು ಚಾವಡಿ ಕಥೆಯಲ್ಲಿ ಇಲ್ಲಿ ಒಂದು ಸಂಭಾಷಣೆ ಮೂಲಕ ನಡೀತಾ ಇದೆ. ಹಾಗೇನೆ ಸೀತಮ್ಮನವರು ಹೇಳ್ದಂತ ವಿಚಾರ ಸದ್ಯ ಅದೇನೋ ಬುದ್ಧಿವಂತೆಯಾದ ನಿನಗೆ ಗೊತ್ತು, ಯಾಕೆ ನೀನು ಬುದ್ಧಿವಂತೆ ನೋಡಿದ್ರೆ ಈ ರೀತಿ ಮಾತನಾಡ್ತಾ ಇದ್ದೀ ಸುಶೀಲಮ್ಮ. ಹಾಗಾದ್ರೆ ಅದರಿಂದ ಭೇದ ಭಾವವಷ್ಟೇ ಉಂಟಾಗುವುದನ್ನು ಇಲ್ಲಿ ಉಂಟಾಗುತ್ತದೆ ಎನ್ನಿ. ನೋಡಿ ಹೇಗೆ ಅಂದ್ರೆ ಈ ಜಾತಿ ಅಂತಕ್ಕಂಥದ್ದು, ಈ ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದು ನೋಡಿ, ಇಲ್ಲಿ ಹುಟ್ಟಿ ಬರುವಾಗ ಯಾರು ಕೂಡ ಜಾತಿಯೊಂದನ್ನ ಹೊತ್ತುಕೊಂಡು ಬರುವುದಿಲ್ಲ ಅಂತ ಸುಶೀಲಮ್ಮ ಹೇಳ್ತಾ ಇದ್ದಾರೆ. ಹುಟ್ಟು ಬರ್ಬೇಕಾದ್ರೆ ನಾವು ಜಾತಿಯನ್ನ ಯಾರು ಕೂಡ ಹೊತ್ಕೊಂಡ್ ಬರೋದಿಲ್ಲ, ಕರ್ಮದಿಂದಲೇ ಜಾತಿಯನ್ನ ನಿರ್ಣಯಿಸಲಾಗಿದೆ ಎಂದು ಶ್ರೀಕೃಷ್ಣ ಪರಮಾತ್ಮನೇ ಆ ಗೀತೆಯಲ್ಲಿ ಹೇಳಿರುವನಂತೆ. ನೋಡಿ, ಎಲ್ಲ ಒಂದ್ ಕಡೆ ಇಲ್ಲಿ ಗೋಮಾಂಸ ಭಕ್ಷಕನಾದನೊಬ್ಬ ಬ್ರಾಹ್ಮಣ ಯಾವ ಜಾತಿಗೆ ಸೇರುವನು ಅಂತಕ್ಕಂಥದ್ದಾಗಿರುವುದು. ಇನ್ನೊಂದ್ ಕಡೆ ಪತ್ನಿ ದ್ರೋಹಿಯಾದ ಗೃಹಸ್ಥನಿಗೆ ಯಾವ ಜಾತಿ? ಸರ್ವರೂ ಕೂಡ ಒಂದು ಶಕ್ತಿಯ ಪ್ರೇರಣೆಯಿಂದ ಬದುಕಲಾರಲು ಒಂದೇ ಇಲ್ಲಿ ವಿವಿಧೆಡೆಯ ನಡೆಯುವಂತಹ ಭಾವನೆಗಳಿಗೆ ಇರುವುದು ಯೋಗ್ಯವಲ್ಲವೇ? ನೋಡಿ, ಯಾರ್ಯಾರು ಯಾವ ಯಾವ ಕೆಲಸಗಳನ್ನ ಮಾಡ್ತಾ ಇದ್ರು ಅದರ ಮುಖಾಂತರವಾಗಿ ಜಾತಿ ಅನ್ನೋದು ನಿರ್ಣಯ ಆಗಿದೆ. ಇದು ಮನುಷ್ಯನಿಂದ ನಿರ್ಣಯ ಆಗಿರ್ತಕ್ಕಂಥದ್ದು ಈ ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ಇನ್ನೊಂದ್ ಕಡೆ ನಾವು ಇಲ್ಲಿ ಗಮನಿಸಿದಂತಹ ಸಂದರ್ಭದಲ್ಲಿ ನಾಗತ್ತೆ ಸಾಕಮ್ಮ ಈ ಹಾಳು ಹರಟೆ ನಮಗೇನ್ ಬೇಕು, ಬದಲಾವಣೆ ಎಲ್ಲ ನಮ್ಮ ಮಕ್ಕಳ ಕಾಲಕ್ಕೆ ಇಲ್ಲಿ ಮಕ್ಕಳ ಕಾಲಕ್ಕೆ ಆಗಲಿ ಏನೋ ಇರೋ ಇಲ್ಲಿ ಇಷ್ಟರವರೆಗೆ ಹಿರಿಯರ ಹೆಜ್ಜೆಯ ಮೇಲೆ ನಡೆದಿದ್ದಾಗಿದೆ. ನೋಡಿ, ಬದಲಾವಣೆ ಏನಿದ್ರು ಕೂಡ ನಮ್ಮ ಮಕ್ಕಳ ಕಾಲಕ್ಕೆ ಆಗ್ಲವ. ಈಗ ಇಲ್ಲಿವರೆಗೂ ನಾವು ಹಿರಿಯರು ಇಲ್ಲಿ ಹಾಕೊಂಡು ಹೋಗಿರ್ತಕ್ಕಂತಹ ಹೇಳಿರ್ತಕ್ಕಂತಹ ಮಾತಿನಂತೆ ಅವರ ನಡೆದಂತಹ ದಾರಿಯಲ್ಲೇ ನಾವು ನೋಡ್ಕೊಂಡು ಹೋಗ್ತಾ ಇದೀವಿ. ಇನ್ನು ಸುಧಾರಣೆಯ ಹೆಸರಿನಲ್ಲಿ ಕಚ್ಚೆ ಇಲ್ಲದೆ ಬೀದಿಯಲ್ಲಿ ತಿರುಗಿದರೆ ಜನರೇನಂದಾರು ಅನ್ನುವಂಥದ್ದು ನಾಗತ್ತೆಯ ವಿಚಾರ ಅಲ್ಲ. ನೀವು ಬದಲಾವಣೆ ಬದಲಾವಣೆ ಅಂತ ಹೇಳಿ ಕಚ್ಚೆ ಇಲ್ಲದೆ ಬೀದಿಯಲ್ಲಿ ತಿರುಗಿದರೆ ಜನ ಬೇರೆ ತರದಲ್ಲಿ ಮಾತನಾಡ್ತಾರೆ. ನಾವು ಸಮಾಜಕ್ಕೆ ಅಂಜಿ ಹೆದರಿ ಬದುಕಬೇಕಾಗುತ್ತೆ. ಇಲ್ಲಿ ಸಮಾಜನೂ ಕೂಡ ಮುಖ್ಯ ಅನ್ನುವಂಥದ್ದು ನಾಗತ್ತೆಯ ಮಾತಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು.
ಮತ್ತೆ ಸುಶೀಲಮ್ಮನವರು ಹೇಳ್ತಾರೆ, ಸ್ವಲ್ಪ ಸಿಟ್ಟಿನಿಂದ ಅಲ್ಲಿ ಎಲ್ಲ ಒಂದ್ ಕಡೆ ಅಲ್ಲಿಂದ ಹೇಳುತ್ತಾ, ನಮ್ಮ ಹೆಂಗಸರು ನೋಡಿ, ನಮ್ಮ ಹೆಂಗಸರು ಕಥೆಯೇ ಹೀಗೆ, ಪ್ರಾಯ 20 ದಾಟಕ್ಕಿಲ್ಲ ಮುದುಕಿಯರೆಂಬ ಕಲ್ಪನೆ ತಾನೇ ಇಲ್ಲಿ ತಾನೇ ತಾನಾಗಿ ನಮ್ಮ ಮೆದುಳಿನಲ್ಲಿ ಎಲ್ಲ ಒಂದ್ ಕಡೆ ಇಲ್ಲಿ ಸಮರಸವಾಗಿ ಬಿಡುತ್ತದೆ. 20 ವರ್ಷ ದಾಟೋ ಹಾಗಿಲ್ಲ, ನಾವೇ ನಿರ್ಧಾರ ಮಾಡ್ಕೊಂಡ್ಬಿಡ್ತೀವಿ ನಾವು ಮುದುಕಿಯರಾಗ್ತಾ ಇದೀವಿ ಅಂತಕ್ಕಂಥದ್ದು. ಹಾಗೇನೆ ಆಗುವುದೆಲ್ಲ ಮಕ್ಕಳ ಕಾಲಕ್ಕೆ ಆಗಲಿ ಎಂದು ನಾವು ಹೇಳಿದರೆ ಮಕ್ಕಳಿಗೂ ಸಹ ಅದೇ ಪಲ್ಲವಿಯಾಗುತ್ತದೆ. ಮಕ್ಕಳೇನ್ ಮಾಡ್ತಾರೆ, ನಮ್ಮ ಮಕ್ಳ ಕಾಲಕ್ಕಾಗ್ಲಿ ಅಂತಕ್ಕಂತಹ ಒಂದು ವಾದ ಅವರು ಅದೇ ರೀತಿ ಅನ್ಕೊಂಡ್ರೆ, ಯಾಕೆಂದ್ರೆ ಬದಲಾವಣೆ ಅನ್ನೋದು ನಮ್ಮಿಂದಲೇ ಆಗ್ಲಿ ಅಂತಕ್ಕಂಥದ್ದು ಒಂದು ವಾದ ಸುಶೀಲಮ್ಮನವರ ಒಂದು ವಾದ. ಮತ್ತೆ ನಮ್ಮ ದೇಶ ಅಭಿವೃದ್ಧಿ ಆಗಬೇಕಂತೆ ನೋಡಿ, ಇಂಡಿಪೆಂಡೆನ್ಸ್ ಬೇಕಂತೆ ನಮಗೆ. ನೋಡಿ, ಈ ರೀತಿ ನಾವು ಸಂಪ್ರದಾಯ ಅಥವಾ ಜಾತಿ ಕೆಲವೊಂದು ವಿಚಾರಗಳಲ್ಲೇ ನಾವೆಲ್ಲ ಒಂದ್ ಕಡೆ ಇದ್ರ ಬಗ್ಗೆನೇ ಮಾತನಾಡ್ತಾ ಇದ್ರೆ ನಮ್ಮ ದೇಶ ಯಾವಾಗ ಅಭಿವೃದ್ಧಿ ಆಗುತ್ತೆ ಅನ್ನೋದು ಇಲ್ಲಿ ಸುಶೀಲಮ್ಮನವರ ಒಂದು ವಾದ. ಹಾಗೇನೆ ಉದ್ಯೋಗವಿಲ್ಲದ ಜನರು ಕಲಿತವರು ಹೆಚ್ಚೆಂದು ತಿಳಿಯುವಂತಹ, ಇಲ್ಲಿ ಎಲ್ಲ ಒಂದ್ ಕಡೆ ಕಲಿತವರನ್ನ ಹುಚ್ಚರೆಂದು ತಿಳಿಯುವ ನಮ್ಮ ಹಳೇ ಸಂಪ್ರದಾಯ ಸ್ತ್ರೀಯರಲ್ಲಿ ವಾಗ್ವಾದ ಮಾಡುವುದೇ ಒಂದ್ ರೀತಿಲಿ ಫೂಲಿಶ್ನೆಸ್ ಅನ್ನುವಂತಹ ಒಂದು ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಹಳೇ ಸಂಪ್ರದಾಯದವರು ಏನಂತ ಮಾತನಾಡ್ತಾ ಇದ್ದಾರೆ, ಹೆಚ್ಚು ಓದಿದವರು ಹುಚ್ಚರು ಅನ್ನುವಂತಹ ರೀತಿಯಲ್ಲಿ ನಮ್ಮನ್ನ ಮೂರ್ಖರ ರೀತಿಯಲ್ಲಿ ನೋಡ್ತಾ ಇದ್ದಾರೆ ಎನ್ನುವಂಥದ್ದು. ಈಗ ಯಾವುದಕ್ಕೂ ಇಲ್ಲಿ ಸಾರಾಸಾರ ವಿಚಾರ ಮಾಡುವ ಜ್ಞಾನ ಬೇಕು. ಇಲ್ಲಿ ಜ್ಞಾನದ ಕೊರತೆ ಇದೆ ಅಂತಕ್ಕಂಥದ್ದು. ಪರರಿಗೆ ಕಷ್ಟವಾದಾಗ ನಮಗೆ ನಷ್ಟವಾಗದಾಗ ಈ ರೀತಿಯಲ್ಲಿ ನಡೆಯುವುದು ಸರಿಯಲ್ಲ ಎಂದ ಮೇಲೆ ಮುಂದೆ ಮಾತೇನಿದೆ ಅಂತಕ್ಕಂಥ ವಿಚಾರಗಳು. ಈಗ ಸರಿಯಮ್ಮ, ಇಷ್ಟೆಲ್ಲಾ ಮಾತಾಡಿದ್ರು ಕೂಡ ನೋಡೋಣ ನಾವು ಹೇಗೆ ಬದಲಾವಣೆ ಆಗ್ಬೇಕು ಅನ್ನೋದೇ ನನ್ನ ಉದ್ದೇಶ ಅಂತ ಇಲ್ಲಿ ಸುಶೀಲಮ್ಮರು ಹೇಳ್ತಾ, ನಾನೀಗ ಕ್ಲಬ್ಬಿಗೆ ಹೋಗ್ಬೇಕು ಹೊರಡ್ತೀನಿ ಅಂತಕ್ಕಂಥದ್ದು. ಅಲ್ಲಿಂದ ಅವರು ಕ್ಲಬ್ಬಿಗೆ ಹೋಗ್ಬೇಕು, ನಿಮ್ಮ ಜೊತೆ ಹರಟೆಯನ್ನ ಹೊಡೆದು ಎಲ್ಲೋ ಒಂದ್ ಕಡೆ ನಾನು ಹೋಗ್ಬೇಕಾಗಿರ್ತಕ್ಕಂಥ ಕಾರ್ಯವನ್ನ ಮರೆತು ಕೂತಿದ್ದೀನಿ, ನಾನೀಗ ಹೋಗ್ಬೇಕು ಅಂತ ಅವರು ಕ್ಲಬ್ಬಿನ ಕಡೆಗೆ ಹೊರಡ್ತಾ ಇದ್ದಾರೆ. ಇದಿಷ್ಟು ಚಾವಡಿಯ ಕಥಾಭಾಗ 2 ಮತ್ತೆ 1 ಆಲ್ರೆಡಿ ನನ್ನ ಚಾನಲ್ ಇದೆ, ನೋಡಿ, ಎಲ್ಲ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳಿ, ಹಾಗೇನೆ ಇನ್ನೂ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಸಿಗೋಣ.